Varthur Santhosh ಮತ್ತು ಬೆಂಕಿ ತನಿಶಾ ಅವರ ಜೋಡಿ ಎಲ್ಲ ಕಡೆ ವೈರಲ್ ಆಗಿದೆ. ಈ ಜೋಡಿಯನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದು ಮೆಚ್ಚಿಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ಇಷ್ಟಪಡುವಂತ ಜೋಡಿ ಇದಾಗಿದೆ. ಸದ್ಯಕ್ಕೆ ವರ್ತೂರ್ ಅವರು ಪ್ರಚಾರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಕಡೆ ಫಂಕ್ಷನ್ಗಳಿಗೆಲ್ಲ ಹೋಗ್ತಾ ಇದ್ದಾರೆ, ಸನ್ಮಾನ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಆಗಾಗ ತನಿಶಾ ಅವರ ಜೊತೆ ಕಾಲ್ ಮಾಡುವ ಮೂಲಕ ಟಚ್ ನಲ್ಲಿ ಇರ್ತಾರೆ. ಇನ್ನು ಸಾಕಷ್ಟು ಕಡೆ ಮಾಧ್ಯಮ ಆಗಿರಬಹುದು, ಬೇರೆ ಕಡೆ ಕೂಡ ಇಂಟರ್ವ್ಯೂಗಳಲ್ಲೂ ಕೂಡ ನಿಮ್ಮ ಒಂದು ಜೋಡಿ ಚೆನ್ನಾಗಿದೆ, ಯಾವಾಗ ಮದುವೆ ಆಗ್ತೀರ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ, ಇವರ ಒಂದು ಫೋಟೋ ನೋಡಿದ್ರೆ ಸಾಕು, ನಿಮ್ಮ ಜೋಡಿ ಚೆನ್ನಾಗಿದೆ, ಕ್ಯೂಟ್ ಕಪಲ್ ಅಂತೆಲ್ಲ ತಿಳಿಸ್ತಾರೆ. ವರ್ತೂರ್ ಅವರು ಕೂಡ ನಾಚಿ ನೀರು ಹಾಕ್ತಾರೆ. ತನಿಶಾ ಅವರು ಕೂಡ ಆಗಾಗ ವರ್ತೂರ್ ಅವರಿಗೆ ಕಾಲ್ ಮಾಡಿ ಕಾಲ್ ಎಳೆಯುತ್ತಾರೆ, ಯಾವಾಗ ಮದುವೆ ಆಗ್ತೀಯಾ ಅಂತ. ಸುಮ್ಮನಿರೋ ಬೆಂಕಿ ಅಂತ ವರ್ತೂರ್ ಅವರು ನಾಚಿ ನೀರು ಹಾಕ್ತಾರೆ. ಸೊ ಈ ರೀತಿಯ ಒಂದು ಬಾಂಧವ್ಯ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತದೆ. ನಿಮಗೂ ಕೂಡ ವರ್ತೂರ್ ಅವರ ಜೋಡಿ ಇಷ್ಟನಾ, ಬೆಂಕಿ ಜೋಡಿ ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಕರ್ನಾಟಕದಾದ್ಯಂತ ಈ ಒಂದು ಜೋಡಿ ಫೇಮಸ್. ವರ್ತೂರ್ ಸಂತೋಷ್ನ ಪ್ರತಿಯೊಬ್ಬರು ಜನ ಇಷ್ಟಪಡ್ತಿದ್ದಾರೆ, ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಆ ರೀತಿ ಅದ್ಭುತವಾಗಿರುವಂತಹ ಜೋಡಿ Varthur Santhosh ಮತ್ತು Benki Thanisha ಜೋಡಿ. ನಿಮ್ಗೆ ಅನಿಸುತ್ತೆ ಈ ಜೋಡಿಯ ಬಗ್ಗೆ? ಈ ಜೋಡಿ ಒಂದಾದರೆ ಚೆನ್ನಾಗಿರುತ್ತಾ ಇಲ್ವಾ? ಕಮೆಂಟ್ ಮಾಡಿ. ಜೊತೆಗೆ ಈಗ ಸದ್ಯಕ್ಕೆ ರೇಸ್ ಮಾಡುವಲ್ಲಿ ಬ್ಯುಸಿಯಾಗಿದ್ದಾರೆ ವರ್ತೂರ್. ಮುಂದಿನ ತಿಂಗಳು ಕಂಪ್ಲೀಟ್ ಆಗಿ ಒಂದು ದೊಡ್ಡ ಮಟ್ಟದ ರೇಸ್ ಇರುತ್ತೆ. ಸಾಕಷ್ಟು ಗೆಸ್ಟ್ಗಳು ಕೂಡ ಬರುವಂತ ಸಾಧ್ಯತೆ ಇದೆ.